MJKannada ಚಾನಲಿಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಭಾರತೀಯ ಸಂಸ್ಕೃತಿಯಲ್ಲಿ ಪ್ರತಿಯೊಂದು ತಿಥಿಗೂ ಅದರದ್ದೇ ಆದ ಮಹತ್ವವಿದೆ. ಆದರೆ ಮಾಘ ಮಾಸದಲ್ಲಿ ಬರುವ ಮೌನಿ ಅಮಾವಾಸ್ಯೆಗೆ ಇರುವ ಶಕ್ತಿ ಅಪಾರ. ಈ ಪವಿತ್ರ ದಿನ 2026ರ ಜನವರಿ 18ರ ಭಾನುವಾರದಂದು ಬಂದಿದೆ. ಅಂದು ಕೇವಲ ಮೌನವಾಗಿರುವುದರಿಂದಲೇ ನಮ್ಮ ಎಲ್ಲ ಜನ್ಮ ಜನ್ಮಾಂತರದ ಪಾಪಗಳು ಹೇಗೆ ತೊಳೆಯಲ್ಪಡುತ್ತವೆ? ಈ ದಿನದಂದು ಗಂಗಾ ಸ್ನಾನದ ಮಹತ್ವವೇನು? ಮನೆಯಲ್ಲೇ ಕುಳಿತು ನಾವು ಯಾವ ಮಂತ್ರಗಳನ್ನು ಜಪಿಸಬೇಕು? ನಿಮ್ಮ ಜೀವನದ ಸಕಲ ಸಂಕಷ್ಟಗಳನ್ನು ದೂರ ಮಾಡುವ ಮೌನಿ ಅಮಾವಾಸ್ಯೆಯ ಸಂಪೂರ್ಣ ಮಾಹಿತಿ ಇಂದಿನ ವಿಶೇಷ ವಿಡಿಯೋದಲ್ಲಿದೆ. ಇಂದಿನ ವಿಡಿಯೋ ಆರಂಭಿಸುವ ಮುನ್ನ ಯಾರೆಲ್ಲ MJ Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ ವಿಡಿಯೋಗೆ ಒಂದು ಲೈಕ್ ಕೊಡುವುದನ್ನು ಮರೆಯದಿರಿ. ಪುರಾಣಗಳ ಪ್ರಕಾರ ಮಾಘ ಮಾಸದ ಈ ದಿನದಂದೇ ಬ್ರಹ್ಮದೇವನು ಮನು ಮಹರ್ಷಿಯನ್ನು ಸೃಷ್ಟಿಸಿದನು ಎಂದು ನಂಬಲಾಗಿದೆ. ಮನು ಎಂಬ ಹೆಸರಿನಿಂದಲೇ ಮೌನಿ ಎಂಬ ಪದ ಬಂದಿದೆ. ಈ ದಿನದಂದು ಮನುಷ್ಯನು ತನ್ನ ವಾಕ್ಕನ್ನು, ಅಂದರೆ ಮಾತನ್ನು ಹತೋಟಿಯಲ್ಲಿಟ್ಟುಕೊಂಡು ಅಂತರಂಗದಲ್ಲಿ ದೇವರನ್ನು ಪೂಜಿಸಬೇಕು. ಶಾಸ್ತ್ರಗಳ ಪ್ರಕಾರ ಮಾಘ ಮಾಸದಲ್ಲಿ ಸಕಲ ದೇವತೆಗಳು ಪ್ರಯಾಗದ ಗಂಗಾ, ಯಮುನಾ ಮತ್ತು ಸರಸ್ವತಿ ನದಿಗಳ ಸಂಗಮದಲ್ಲಿ ನೆಲೆಸಿರುತ್ತಾರೆ. ಆದ್ದರಿಂದಲೇ ಈ ದಿನದಂದು ಮಾಡುವ ಸ್ನಾನ ಮತ್ತು ದಾನ 100 ಪಟ್ಟು ಹೆಚ್ಚಿನ ಫಲವನ್ನು ನೀಡುತ್ತದೆ. ಈಗ ಮೌನಿ ಅಮಾವಾಸ್ಯೆಯ ದಿನ ಮನೆಯಲ್ಲಿ ಪೂಜೆಯನ್ನು ಹೇಗೆ ಮಾಡಬೇಕು ಎಂಬುದನ್ನು ಗಮನಿಸಿ. ಮುಂಜಾನೆ 4ರಿಂದ 6 ಗಂಟೆಯೊಳಗೆ, ಅಂದರೆ ಇದನ್ನು ಬ್ರಾಹ್ಮೀ ಮುಹೂರ್ತದ ಸ್ನಾನ ಎನ್ನಲಾಗುತ್ತದೆ. ಈ ಸಮಯದಲ್ಲಿ ಸ್ನಾನ ಮಾಡುವುದು ಶ್ರೇಷ್ಠ. ಸ್ನಾನ ಮಾಡುವ ನೀರಿಗೆ ಸ್ವಲ್ಪ ಗಂಗಾಜಲ ಮತ್ತು ಕಪ್ಪು ಎಳ್ಳನ್ನು ಹಾಕಿಕೊಳ್ಳಿ. ಸ್ನಾನ ಮಾಡುವಾಗ ಪವಿತ್ರ ನದಿಗಳನ್ನು ಸ್ಮರಿಸಿ. ಈ ನದಿಗಳ ಹೆಸರನ್ನು ಸ್ಮರಿಸಲು ಉತ್ತಮವಾದ ಮಂತ್ರದ ವಿಡಿಯೋ ಒಂದು ಡಿಸ್ಕ್ರಿಪ್ಷನ್ನಲ್ಲಿ ಕೊಡಲಾಗಿದೆ, ಅದನ್ನು ವೀಕ್ಷಿಸಬಹುದು. ಸ್ನಾನದ ನಂತರದಲ್ಲಿ ತಾಮ್ರದ ಲೋಟದಲ್ಲಿ ನೀರು, ಕೆಂಪು ಹೂವು ಮತ್ತು ಅಕ್ಷತೆಯನ್ನು ಹಾಕಿ ಸೂರ್ಯದೇವನಿಗೆ ಅರ್ಘ್ಯ ಅರ್ಪಿಸಿ. ಇದರೊಂದಿಗೆ ಇಂದು ನಾನು ಮೌನವಾಗಿರುತ್ತೇನೆ ಅಥವಾ ಕನಿಷ್ಠ ಪಕ್ಷ ಪೂಜೆ ಅವಧಿಯಲ್ಲಾದರೂ ಮೌನ ಪಾಲಿಸುತ್ತೇನೆ ಎಂದು ಸಂಕಲ್ಪ ಮಾಡಿಕೊಂಡು ಮನೆಯ ದೇವರ ಕೋಣೆಯಲ್ಲಿ ದೀಪ ಹಚ್ಚಿ ಮಹಾವಿಷ್ಣು ಅಥವಾ ಪರಶಿವನಿಗೆ ಅಭಿಷೇಕ ಮಾಡಿ. ತುಳಸಿ ದಳಗಳಿಂದ ವಿಷ್ಣುವನ್ನು ಅರ್ಚಿಸುವುದು ಈ ದಿನ ಬಹಳ ವಿಶೇಷ. ಅಮಾವಾಸ್ಯೆಯಾದ್ದರಿಂದ ಹಿರಿಯರ ಸ್ಮರಣೆ ಮಾಡಿ ಅವರಿಗೆ ಎಳ್ಳು ನೀರು ಬಿಡುವುದು ಅಥವಾ ಪಿತೃತರ್ಪಣ ನೀಡುವುದು ನಿಮ್ಮ ವಂಶಕ್ಕೆ ಒಳ್ಳೆಯದು. ಮೌನಿ ಅಮಾವಾಸ್ಯೆಯ ಅಸಲಿ ಶಕ್ತಿ ಇರುವುದು ಮೌನದಲ್ಲಿ. ಈ ದಿನ ನೀವು ಎಷ್ಟು ಕಡಿಮೆ ಮಾತನಾಡುತ್ತೀರೋ ಅಷ್ಟು ನಿಮ್ಮ ಮಾನಸಿಕ ಶಕ್ತಿ ವೃದ್ಧಿಯಾಗುತ್ತದೆ. ಒಂದು ವೇಳೆ ಪೂರ್ತಿ ದಿನ ಮೌನವಾಗಿರಲು ಸಾಧ್ಯವಾಗದಿದ್ದರೆ ಈ ಕೆಳಗಿನ ಮಂತ್ರಗಳನ್ನು ಮನಸ್ಸಿನಲ್ಲೇ ಜಪಿಸಿ. ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮಃ ಶಿವಾಯ.
ಮತ್ತು ಗಾಯತ್ರಿ ಮಂತ್ರ. ವಿಶೇಷವಾಗಿ ಈ ದಿನ ಮಾಘ ಸ್ನಾನದ ಮಂತ್ರವನ್ನು ಪಠಿಸುವುದು ಸಂಪ್ರದಾಯ. ಅದು ಹೀಗಿದೆ: ದುಃಖ ದಾರಿದ್ರ್ಯ ನಾಶನಾಯ ಶ್ರೀ ವಿಷ್ಣು ಸ್ತೋಷಣಾಯ ಚ ಪ್ರಾತಃ ಸ್ನಾನಂ ಕರೋಮ್ಯದ್ಯ ಮಾಘೇ ಪಾಪವಿನಾಶನಂ. ಇದರ ಅರ್ಥ, ನನ್ನ ದುಃಖ ದಾರಿದ್ರ್ಯಗಳು ನಾಶವಾಗಲಿ, ಶ್ರೀ ವಿಷ್ಣುವಿಗೆ ಪ್ರೀತಿಯಾಗಲಿ, ನನ್ನ ಪಾಪಗಳು ತೊಳೆದು ಹೋಗಲಿ ಎಂದು ನಾನು ಮಾಘ ಮಾಸದ ಸ್ನಾನ ಮಾಡುತ್ತಿದ್ದೇನೆ ಎಂದು. ಅಮಾವಾಸ್ಯೆಯ ದಿನ ದಾನ ಮಾಡುವುದು ಅಶ್ವಮೇಧ ಯಾಗ ಮಾಡಿದಷ್ಟೇ ಫಲ ನೀಡುತ್ತದೆ. ಮೌನಿ ಅಮಾವಾಸ್ಯೆಯ ದಿನ ಎಳ್ಳು, ಬೆಲ್ಲ, ಗೋಧಿ, ಬಟ್ಟೆ ಅಥವಾ ಅನ್ನವನ್ನು ದಾನ ಮಾಡಿ. ಮುಖ್ಯವಾಗಿ ಈ ದಿನ ಕೆಲವು ತಪ್ಪುಗಳನ್ನು ಮಾಡಬೇಡಿ. ಯಾರೊಂದಿಗೂ ಜಗಳವಾಡಬೇಡಿ, ಸುಳ್ಳು ಹೇಳಬೇಡಿ, ಮಾಂಸಾಹಾರ ಮತ್ತು ಮದ್ಯಪಾನದಿಂದ ದೂರವಿರಿ, ತಡವಾಗಿ ಏಳಬೇಡಿ. ವೀಕ್ಷಕರೇ, ಮೌನ ಎಂಬುದು ಕೇವಲ ಮಾತು ನಿಲ್ಲಿಸುವುದಲ್ಲ, ಅದು ಮನಸ್ಸನ್ನು ದೇವರಲ್ಲಿ ನೆಲೆಗೊಳಿಸುವ ಒಂದು ಅದ್ಭುತ ಪ್ರಕ್ರಿಯೆ. ಈ 2026ರ ಮೌನಿ ಅಮಾವಾಸ್ಯೆಯು ನಿಮ್ಮ ಜೀವನದಲ್ಲಿ ಶಾಂತಿ, ನೆಮ್ಮದಿ ಮತ್ತು ಸಮೃದ್ಧಿಯನ್ನು ತರಲಿ ಎಂದು ನಾವು ಆಶಿಸುತ್ತೇವೆ. ನೀವು ಎಂದಾದರೂ ಮೌನವ್ರತ ಮಾಡಿದ್ದೀರಾ? ಕಮೆಂಟ್ನಲ್ಲಿ ತಿಳಿಸಿ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಇಂತಹ ಮತ್ತಷ್ಟು ಆಧ್ಯಾತ್ಮಿಕ ಮಾಹಿತಿಗಳಿಗಾಗಿ ನಮ್ಮ MJ Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಒತ್ತಿ. ಸರ್ವೇ ಜನಃ ಸುಖಿನೋ ಭವಂತು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಜೈ ಶ್ರೀಮನ್ನಾರಾಯಣ. ಧನ್ಯವಾದಗಳು.